ಸರ್ವಮಂಗಲ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ವಿದ್ಯಾಗುರುಗಳನ್ನು ಪ್ರಾರ್ಥನೆ ಮಾಡ್ತಾ ಆರಾಧ್ಯ ದೇವತೆಯನ್ನು ನಮಸ್ಕರಿಸುತ್ತಾ ಹಾಗೂ ವೀಕ್ಷಕರಿಗೆಲ್ಲರಿಗೂ ಕೂಡ ಶುಭವಾಗಲಿ. ನೋಡಿ, ವಿಶ್ವಾವಸುನಾಮ ಸಂವತ್ಸರದ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರರ ಒಂದು ಮಾಹಿತಿಯನ್ನು, ದ್ವಾದಶ ರಾಶಿಗಳ ವಿಚಾರದ ಮಾಹಿತಿಯನ್ನು ನೀಡ್ತಾ ಇದ್ದೆ. ಈಗ ಈ ಒಂದು ವಿಶ್ವಾವಸುನಾಮ ಸಂವತ್ಸರದಲ್ಲಿ ಯಾವ ರಾಶಿಗೆ ಅಧಿಕ ಕೆಡುಕು ಉಂಟಾಗುತ್ತೆ ಅನ್ನುವ ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಈ ರಾಶಿಗಳಿಗೆ ಸಾಲ ಬಾಧೆ ಉಂಟಾಗುತ್ತೆ, ಅನಾರೋಗ್ಯ ಬಾಧೆ ಉಂಟಾಗುತ್ತೆ, ಕೌಟುಂಬಿಕ ವಿಚಾರದಲ್ಲಿ ಕಿರಿಕಿರಿ ಉಂಟಾಗುತ್ತೆ ಮತ್ತು ಉದ್ಯೋಗಗಳಲ್ಲಿ ತೊಂದರೆ ಎದುರಿಸಬೇಕಾಗುತ್ತೆ. ಆ ರಾಶಿಗಳು ಯಾವಂತ ಹೇಳ್ತೀನಿ. ಇನ್ನು ಯಾರೆಲ್ಲ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಿಷಯ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡಿ. ಈ ಒಂದು ದ್ವಾದಶ ರಾಶಿಗಳಲ್ಲಿ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಸಾಲ ಬಾಧೆಯಲ್ಲಿ ಸಿಲ್ ಸಿಲುಕ್ತಕ್ಕಂಥ ರಾಶಿಗಳು ಯಾವುವು ಅಂತ ಹೇಳ್ತೀನಿ. ಅದರ ಜೊತೆ ಜೊತೆಯಲ್ಲೇ ಅದಕ್ಕೆ ಬೇಕಾಗಿರ್ತಕ್ಕಂಥ ಪರಿಹಾರವನ್ನು ತಿಳಿಸ್ತೀನಿ. ಸಂಪೂರ್ಣವಾಗಿ ಈ ವಿಡಿಯೋ ನೋಡಿದಲ್ಲಿ ನಿಮಗೆ ಮಾಹಿತಿ ಖಂಡಿತವಾಗಲೂ ಸಿಗುತ್ತೆ. ನೋಡಿ, ಈ ವರ್ಷದಲ್ಲಿ ಹನ್ನೆರಡು ರಾಶಿಗಳಲ್ಲಿ ಈ ಮೊದಲಿಗೆ ಬರತಕ್ಕಂಥ ಈ ಮೇಷರಾಶಿ ಏನಿದೆಯೋ ಆ ಮೇಷರಾಶಿಯವರಿಗೆ ಈ ವರ್ಷ ಅಧಿಕ ಸಾಲವನ್ನು ಮಾಡಿಕೊಳ್ತಾರೆ. ಯಾರೆಲ್ಲ ಮೇಷರಾಶಿಯವರು ಇದ್ದೀರಾ, ಎಚ್ಚರಿಕೆಯಿಂದ ಇರಿ. ಸಾಲ ಮಾಡೋಕ್ಕಿಂತ ಮುಂಚೆನೇ ಎಚ್ಚೆತ್ತುಕೊಂಡು ಮಾಡಬೇಕು, ಮಾಡಬಾರ್ದು ಅನ್ನೋದನ್ನು ಅರ್ಥಕೊಂಡು ಹೆಜ್ಜೆ ಇಡಿ. ಮೇಷರಾಶಿಯವರು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಈ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಕೊನೆಯ ಹಂತಕ್ಕೆ ಅವ್ರು ನೋಡಿಕೊಂಡ್ರೆ, ಕೊನೆಯ ಕಾಲದಲ್ಲಿ ಈ ವರ್ಷದ ಕೊನೆಯಲ್ಲಿ ಏನಾದರೂ ನೋಡಿದ್ರೆ ಅವರಿಗೆ ಸಾಲದಲ್ಲಿದ್ದೇ ಇರ್ತಾರೆ. ಆ ಸಾಲ ಮಾಡಬಾರ್ದು ಅಂದರೆ ಅಥವಾ ಸಾಲದ ಸುಳಿಯಲ್ಲಿ ಸಿಲುಕಬಾರ್ದು ಅಂದರೆ ನಿಮ್ಮ ಜಾತಕವನ್ನು ಒಂದು ಒಂದು ಬಾರಿ ಆದರೂ ನುರಿತ ಜ್ಯೋತಿಷಿಗಳ ಹತ್ರ ಕ್ರಮಬದ್ಧವಾಗಿ ಅಧ್ಯಯನವನ್ನು ಮಾಡಿದಂತಹ ಆಚಾರ್ಯರ ಹತ್ರ ಹೋಗಿ ತಗೊಂಡು ಅದನ್ನು ತೋರಿಸಿ ಅದಕ್ಕೆ ಬಂದಿರತಕ್ಕಂಥ ಪರಿಹಾರಗಳನ್ನು ಮಾಡಿಕೊಂಡಿದ್ದೇ ಆದಲ್ಲಿ ಈ ವರ್ಷದ ವಿಶ್ವಾವಸುನಾಮ ಸಂವತ್ಸರದ ಕೊನೆಯ ಹಂತದಲ್ಲಿ ನಿಮ್ಮ ಸಾಲ ಬಾಧೆಯಿಂದ ಸ್ವಲ್ಪವಾದರೂ ದೂರ ಇರ್ತೀರ. ನೋಡಿ, ನಾನು ಆವಾಗೇ ಹೇಳಿದ ಹಾಗೆ ಈ ವರ್ಷ ಅಧಿಕವಾಗಿ ಮೂರು ರಾಶಿಗಳಿಗೆ ಸಾಲಬಾಧೆ ಉಂಟಾಗ್ತಕ್ಕಂಥದ್ದು. ಒಂದು ರಾಶಿ ಮೇಷ ಅಂತ ಹೇಳಿದೆ. ಎರಡನೇ ರಾಶಿ ಯಾವುದಪ್ಪ ಅಂದರೆ ಈ ವೃಷಭ ರಾಶಿಯವರು ಕೂಡ ಹೆಚ್ಚಿಗೆ ಸಾಲ ಮಾಡ್ತಕ್ಕಂಥ ದಿನಗಳು ಬಂದೇ ಬರುತ್ತೆ ಈ ವಿಶ್ವಾವಸುನಾಮ ಸಂವತ್ಸರ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ. ಹಾಗಾಗಿ ವೃಷಭ ರಾಶಿಯವರು ಕೂಡ ಅಷ್ಟೇ ವಿಶೇಷವಾಗಿರ್ತಕ್ಕಂಥ ಒಂದು ಸಂಚಿಕೆ ವೃಷಭ ರಾಶಿಯವರಿಗೂ ಮೇಷರಾಶಿಯವರಿಗೂ ಆಗಿರುತ್ತೆ. ಇದರಲ್ಲಿ ಪರಿಹಾರವೂ ಕೂಡ ಹೇಳ್ತೀನಿ. ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ. ಮಾಹಿತಿ ಇಷ್ಟ ಆಗಿದ್ರೆ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ನೋಡಿ, ವೃಷಭ ರಾಶಿಯವರು ಈ ವರ್ಷ ಸಾಲದ ಸುಳಿಯಲ್ಲಿ ಸಿಲುಕ್ತಕ್ಕಂಥ ದಿನಮಾನಗಳಾಗುತ್ತೆ. ಹಾಗಾಗಿ ಒಂದು ಸರಳ ಪರಿಹಾರವನ್ನು ಹೇಳ್ತೀನಿ. ಅದನ್ನು ಮಾಡೋದ್ರಿಂದ ನಿಮ್ಮ ಸಾಲ ಬಾಧೆಯಿಂದ ಆಚೆ ಬರ್ತೀರ. ಅದು ಏನಪ್ಪಾ ಅಂದರೆ, ಪುರಾತನವಾಗಿರ್ತಕ್ಕಂಥ ನಂದಿಯ ಆಲಯಕ್ಕೆ ಹೋಗಿ, ಬಸವಣ್ಣ ಅಂತ ಹೇಳ್ತೀವೋ ಆ ನಂದಿಯ ಆಲಯಕ್ಕೆ ಹೋಗಿ ನಂದೀಶ್ವರನಿಗೆ ಬೆಲ್ಲ ಅಕ್ಕಿಯನ್ನ ಪ್ರತಿ ಸೋಮವಾರದಂತೆ ಇಪ್ಪತ್ತೇಳು ಸೋಮವಾರ ಮಾಡೋದ್ರಿಂದ ನೀವು ಸಾಲ ಬಾಧೆಯಿಂದ ಆಚೆ ಬರ್ತೀರ. ಅದು ಯಾವ್ಯಾವ ದೇವಸ್ಥಾನ ಅಂತ ಒಂದು ಉದಾಹರಣೆ ಕೊಡ್ತೀನಿ. ಹೇಗಿರಬೇಕು ಆ ದೇವಸ್ಥಾನ ಅಂದರೆ, ನೋಡಿ, ಮೈಸೂರಲ್ಲಿರ್ತಕ್ಕಂಥ ಆ ತಾಯಿ ಚಾಮುಂಡೇಶ್ವರಿಯ ಬೆಟ್ಟದಲ್ಲಿರ್ತಕ್ಕಂಥ ಆ ನಂದಿ ಏನಿದಾನೋ, ಹಳೇ ಪುರಾತನವಾಗಿರ್ತಕ್ಕಂಥ ಒಂದು ನಂದೀಶ್ವರ, ಆ ಸ್ವಾಮಿಗೆ ಕೊಡ್ಬೋದು, ಆ ವಲಯದಲ್ಲಿರೋದು. ಅದೇ ಥರ ನೀವು ಎಲ್ಲೆಲ್ಲಿರ್ತೀರೋ ಆ ಊರಲ್ಲಿ ಹಳೇ ದೇವಸ್ಥಾನ ಆಗಿರಬೇಕು ನಂದೀಶ್ವರಂದು. ಆ ನಂದಿಗೆ ನೀವು ಬೆಲ್ಲ ಅಕ್ಕಿ ಕೊಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಸಾಲದ ಸುಳಿಯಿಂದ ಆಚೆ ಬರತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಮೇಷ ಮತ್ತು ವೃಷಭದವರು ಒಟ್ಟಿಗೆ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳಬಹುದು. ಅದರ ವಿಚಾರದ ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ನಿಮಗೆ ನೀಡಿದ್ದೀನಿ. ಇನ್ನು ಯಾರೆಲ್ಲ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ರಾಶಿಯ ಕುರಿತಾಗಿರ್ತಕ್ಕಂಥ ಮಾಹಿತಿಯನ್ನು ತಗೊಂಡು ಮತ್ತೆ ನಿಮ್ಮ ಮುಂದೆಗೆ ಬರ್ತೀನಿ. ಆ ತಾಯಿ ಜಗನ್ಮಾತ ಚಾಮುಂಡೇಶ್ವರಿ ಎಲ್ಲರಿಗೂ ಒಳಿತನ್ನು ಮಾಡಲಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಶುಭವಾಗಲಿ. ಶುಭಮಸ್ತು. ನಮಸ್ಕಾರ.